ನಮಸ್ಕಾರ ಸ್ನೇಹಿತರೆ, ನಿಮ್ಮ High School ಗೆ ಸ್ವಾಗತ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ನಡೀತಾ ಇದೆ. ಕ್ಷಣ ಕ್ಷಣದ ಮಾಹಿತಿಗಳನ್ನ ಮೋಸ್ಟ್ಲಿ ನೀವೆಲ್ಲ ಕೇಳ್ತಾ ಇರ್ತೀರಾ. ಆದ್ರೆ ಇವತ್ತಿನ ದಿನ ಒಂದು ಮಹತ್ವದ ನಿರ್ಧಾರವನ್ನ ಭಾರತದ ಕೇಂದ್ರ ಸರ್ಕಾರ ತಗೊಂಡಿದೆ. ಅಂದ್ರೆ ಸುಮಾರು ವರ್ಷಗಳ ಹಿಂದೆನೆ ಈ ಒಂದು ನಿರ್ಧಾರಗಳನ್ನ ತಗೋಬೇಕು ಅಂತ ಹಲವಾರು ವರ್ಷಗಳಿಂದ ಕಾಯ್ಕೊಂಡು ಕೂತಿದ್ರು ಕೂಡ ಕಾರಣಾಂತರಗಳಿಂದ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದ ಒತ್ತಡಗಳಿಂದ ಮತ್ತೆ ಪಾಕಿಸ್ತಾನದ ಕೆಲವಷ್ಟು ರಾಜಕೀಯ ಸನ್ನಿವೇಶಗಳಿಂದ, ಭಾರತದ ಕೆಲವಷ್ಟು ರಾಜಕೀಯ ಸನ್ನಿವೇಶಗಳಿಂದ ಅಂಥ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಲ್ಲಿ ತಡ ಆಯಿತು. ಸೊ ಅದರಿಂದ ಎಷ್ಟು ಅನುಭವಿಸ್ಬೇಕೋ ಭಾರತ ಅಷ್ಟನ್ನು ಅನುಭವಿಸಿದೆ. ಸೊ ಈಗ ಬರ್ತಾ ಇರೋ ಸುದ್ದಿ ಏನು ಅಂದ್ರೆ, ಈಗ ನರೇಂದ್ರ ಮೋದಿಯವರ ನೇತೃತ್ವದ ಒಂದು ಸಭೆಯಾಗಿ ಆ ಸಭೆಯಲ್ಲಿ ಒಂದು ಕಠಿಣ ನಿರ್ಧಾರವನ್ನ ಮಾಡಲಾಗಿದೆ. ಅಂದ್ರೆ ಪಾಕಿಸ್ತಾನ ಮತ್ತೆ ಭಾರತದ ನಡುವೆ ಇರುವಂತಹ ಯುದ್ಧ ಸದೃಶ ವಾತಾವರಣ ಇದೆಯಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಿರುವಂಥದ್ದು. ಇಲ್ಲಿ ಪಾಕಿಸ್ತಾನದ ಪಾತ್ರ ಏನೋ ಒಂದು ಯುದ್ಧದಲ್ಲಿ, ಭಾರತ ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡುತ್ತೆ, ಭಾರತದ ಒಂದು ಇದಕ್ಕೆ ಭಾಗಿತ್ವ ಏನಿದೆ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿರುವಂಥದ್ದು. ಅವರೇ ಮಕ್ಕಳನ್ನ ಚೂಟೋದು, ಅವರೇ ತೊಟ್ಲು ತಗೋದು. ಸೊ ಆ ಥರದ ಒಂದು ಸನ್ನಿವೇಶಗಳು ಪ್ರತಿಯೊಂದು ಯುದ್ಧದ ಸಂದರ್ಭದಲ್ಲೂ ಕೂಡ ನಡೀತಾ ಇದೆ. ಅಂದ್ರೆ ಪಾಕಿಸ್ತಾನ ಅನ್ನೋದು ಉಗ್ರರ ಒಂದು ಅಡಗುತಾಣ ಮತ್ತೆ ಫ್ಯಾಕ್ಟರಿಯಾಗಿ ಮಾರ್ಪಾಡಾಗಿದೆ. ಇಡೀ ಪ್ರಪಂಚದಾದ್ಯಂತ ಯಾವುದೇ ಭಯೋತ್ಪಾದಕ ಚಟುವಟಿಕೆ ನಡೆದ್ರೂ ಕೂಡ, ನಮ್ಮ ದೇಶ ಅಂತಲ್ಲ, ಭಾರತ ದೇಶ ಅಂತಲ್ಲ, ಯಾವುದೇ ರಾಷ್ಟ್ರದ ಯಾವುದೇ ಮೂಲೆಯಲ್ಲಿ ಏನೇ ಭಯೋತ್ಪಾದಕ ಚಟುವಟಿಕೆ ನಡೆದ್ರೂ ಕೂಡ ಪಾಕಿಸ್ತಾನದ ಯಾವುದೋ ಒಂದು ಎಳೆಯ ಒಂದು ಸಂಪರ್ಕ ಅಲ್ಲಿ ಇದ್ದೇ ಇರುತ್ತೆ. ಸೊ ಅದು ಇಡೀ ಪ್ರಪಂಚಕ್ಕೆ ಗೊತ್ತಿರುವಂಥದ್ದು. ಆದ್ರೆ ಕಾರಣಾಂತರಗಳಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನವನ್ನು ಹೊರಗಿಟ್ಟು ವ್ಯವಹಾರ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. Because ಅದಕ್ಕೆ ಬೇರೆ ಬೇರೆ ರಾಷ್ಟ್ರಗಳ ಸಪೋರ್ಟ್ ಇದೆ. ಸೊ ಹಾಗಾಗಿ ಇವತ್ತಿನ ಒಂದು ನಿರ್ಧಾರ ಏನಪ್ಪಾ ಅಂದ್ರೆ, ಪಾಕಿಸ್ತಾನದಲ್ಲಿ ಸೈನಿಕರು ಮತ್ತೆ ಉಗ್ರರು ಏನಿದಾರಲ್ಲ, ಇವರಿಬ್ರು ಒಂಥರ ರೂಮ್ಮೇಟ್ಸ್ ಇದ್ದಂಗೆ. ಒಂಥರ ಅವ್ರ ಬಟ್ಟೆ ಇವರು, ಇವ್ರ ಬಟ್ಟೆ ಅವರು ಹಾಕೊಂಡೆ ಹೊರಗಡೆ ಬರ್ತಿರ್ತಾರೆ. ಇನ್ನ ಸ್ಕಿಲ್ಸ್ ಅಂತ ಬಂದ್ರೆ ಏನ್ ಅಲ್ಲಿ ಏನ್ ಹಬ್ಬಬ್ಬ ಅಂದ್ರೆ ಏನ್ ಸ್ಕಿಲ್ಸ್, ಅಲ್ಲೇನ್ ಅಂತ ಟ್ರೈನಿಂಗು ಅಂತ ದೊಡ್ಡ ದೊಡ್ಡ ಮಟ್ಟದಲ್ಲಿ ಏನ್ ನಡೆಯಲ್ಲ. ಒಟ್ನಲ್ಲಿ ಒಂದ್ ಬಂದೂಕ್ ಹಿಡ್ಕೋಬೇಕು, ಎದುರುಗಡೆ ಇರೋನ್ಗೆ ನೋವಾಗ್ಬೇಕು, ಅಷ್ಟೇ ಅವ್ರ ಉದ್ದೇಶ. ಅದಕ್ಕೆ ಇದೇ ತರದ ಗನ್ ಬೇಕು, ಇದೇ ತರ ರೈಫಲ್ ಬೇಕು, ಇಷ್ಟೇ ಡಿಸ್ಟೆನ್ಸ್ ಅಲ್ಲಿ ಹೊಡಿಬೇಕು. ಸೊ ಈ ತರದ ಟ್ರೈನಿಂಗ್ಗಳಲ್ಲಿ ಏನೂ ಆಗಲ್ಲ. ಎದುರುಗಡೆ ಇರೋನಿಗೆ ಗಾಯ ಆಗುತ್ತಾ ಅನ್ನೋದಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಸೇನೆ ಮತ್ತೆ ಉಗ್ರರಿಗೆ ಏನ್ ಅಂಥ ತರಬೇತಿಯಲ್ಲೂ ಕೂಡ ಅಂಥ ಡಿಫ್ರೆನ್ಸ್ ಏನ್ ಇರೋದಿಲ್ಲ. ಸೊ ಹಾಗಾಗಿ ಆಗಿಂದಾಗ್ಗೆ ಉಗ್ರರು ಬರ್ತಿರ್ತಾರೆ. ಈಗ ನಮ್ದು ಲೈನ್ ಆಫ್ ಕಂಟ್ರೋಲ್ ಅಂತ ಇದೆ, ಅಂದ್ರೆ ಕೆಲವಷ್ಟು ಲಿಟಿಗೇಷನ್ ಪ್ರಾಪರ್ಟಿ ಇದೆ ಕಾಶ್ಮೀರದ ಭಾಗದಲ್ಲಿ, ಭಾರತಕ್ಕೆ ಸಂಬಂಧಪಟ್ಟಿದ್ದ, ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಿದ್ದ. ಸೊ ಈ ತರದ ಒಂದು ನಿರ್ಧಾರನೇ ಇಲ್ಲದೆ ಇರುವಂತಹ, ತೀರ್ಮಾನಗಳೇ ಆಗದೆ ಇರುವಂತಹ ಒಂದಷ್ಟು ಲಿಟಿಗೇಷನ್ ಲ್ಯಾಂಡ್ ಕಾಶ್ಮೀರದಲ್ಲಿ ಇರೋದ್ರಿಂದ ಅವರು ಅದನ್ನು ಉಪಯೋಗಿಸ್ಕೊಂಡು ಅಲ್ಲಿರುವಂತಹ ಮುಸ್ಲಿಮರ ಪ್ರಚೋದನೆಯ ಮೇರೆಗೆ ಅವ್ರು ಒಳಗ್ ಬರ್ತಿರ್ತಾರೆ, ಹೊರಗೆ ಹೋಗ್ತಾ ಇರ್ತಾರೆ. ಬಂದಂಥವ್ರು ಸುಮ್ಮನೆ ಬಂದು ಹೋಗಲ್ಲ, ಅಲ್ಲಿ ಏನೋ ಒಂದು ಉಗ್ರ ಚಟುವಟಿಕೆ ಮಾಡ್ತಾರೆ, ನಂತರ ಪಾಕಿಸ್ತಾನಕ್ಕೆ ಹೋಗಿ ಅಡ್ಕೊಂಡ್ ಕೂತ್ಕೊಂಡ್ಬಿಡ್ತಾರೆ. ಆದ್ರೆ ಭಾರತ ಎಷ್ಟೇ ಸಾಕ್ಷಿಗಳನ್ನ ಕೊಟ್ಟರು ಕೂಡ ಪಾಕಿಸ್ತಾನ ಇವರು ಟೆರರಿಸ್ಟು, ಆದ್ರೆ ದೇಶಕ್ಕೂ ಇವ್ರಿಗೂ ಸಂಬಂಧ ಇಲ್ಲ, ಸೊ ಅವರನ್ನ ನಾವು ಹುಡುಕ್ತೀವಿ, ನಿಮ್ ಜೊತೆ ಸೇರ್ಕೋತೀವಿ, ನಾವು ಕೂಡ ಇದರಲ್ಲಿ ಕಾರ್ಯಾಚರಣೆ ಮಾಡ್ತೀವಿ, ನಾವು ಅವ್ರನ್ನ ಹಿಡಿದು ಕೊಡ್ತೀವಿ. ಸೊ ಈ ತರದ ಪದೇ ಪದೇ ಮಾತುಗಳನ್ನ ಹೇಳ್ತಾನೆ ಇರ್ತಾರೆ. ಬಟ್ ಕಟ್ಟಾಯ್ತು ಅಂದ್ರೆ ಸೇನಾ ಶಿಬಿರಗಳೇನಿರ್ತಾವಲ್ಲ ಪಾಕಿಸ್ತಾನದಲ್ಲಿ, ಅದರಲ್ಲೇ ಉಗ್ರರು ಇರ್ತಾರೆ, ಉಗ್ರರ ಶಿಬಿರಗಳಲ್ಲೇ ಸೇನೆ ಇರುತ್ತೆ. ಸೊ ಇದೊಂಥರ ರೂಮ್ಮೇಟ್ಸ್ ಇದ್ದಂಗೆ ಇವರು. ಸೊ ಹಾಗಾಗಿ ಇನ್ನು ಮೇಲೆ ಯಾವುದೇ ಉಗ್ರ ಚಟುವಟಿಕೆ ಪಾಕಿಸ್ತಾನದಿಂದ ಭಾರತದ ಮೇಲೆ ನಡೆದ್ರೂ ಕೂಡ ಅದನ್ನ ಆಕ್ಟ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡ್ತೀವಿ ಅಂತ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಇವತ್ತು ಘೋಷಣೆಯನ್ನ ಮಾಡಿದೆ. ಅಂದ್ರೆ ಇನ್ಮೇಲೆ ಮಗು ಚಿವುಟ್ತೀವಿ, ಮುಂದಿಂದ ಯಾರೋ ಬಂದು ಮಗು ಚಿವುಟ್ತಾರೆ, ಹಿಂದಿಂದ ಸೇನೆ ಅವ್ರು ಬಂದು ತೊಟ್ಲು ತೂಗ್ತಾರೆ. ಸೊ ನಾವು ಒಳ್ಳೆಯವರು, ನಾವು ಒಳ್ಳೆಯವರು ಅಂತ ಬಿಂಬಿಸ್ಕೊಳ್ಳುವಂತಹ ಕೆಲಸ ಏನು ಇಷ್ಟು ವರ್ಷಗಳಿಂದ ನಡೀತಾ ಬಂತು, ಇನ್ಮೇಲೆ ಅದಕ್ಕೆ ಕಡಿವಾಣ ಬೀಳುತ್ತೆ. ಸೊ ಪಾಕಿಸ್ತಾನದ ಕಡೆಯಿಂದ ಯಾವನೇ ಉಗ್ರ ಆಗ್ಲಿ, ಅವನು ಸಿಟಿಸನ್ ಆಗ್ಲಿ ಅಥವಾ ಸೇನೆಯ ಮುಖ್ಯಸ್ಥನೇ ಆಗ್ಲಿ ಅಥವಾ ಏನೇ ಆಗ್ಲಿ, ಯಾರಾದ್ರೂ ಬಂದು ಭಾರತದ ನಾಗರಿಕರಿಗಾಗ್ಲಿ ಅಥವಾ ಭಾರತದ ಯಾವುದೇ ಪ್ರಜೆಗಾಗ್ಲಿ ಏನಾದ್ರೂ ತೊಂದರೆ ಕೊಟ್ರೆ, ತೊಂದರೆ ಮಾಡಿದ್ರೆ, ಇಲ್ಲಿರುವಂತಹ ರಕ್ಷಣಾ ದಳಕ್ಕೆ ಏನಾದ್ರೂ ತೊಂದರೆ ಆದ್ರೂ ಕೂಡ ಅದನ್ನ ಆಕ್ಟ್ ಆಫ್ ವಾರ್ ಅಂತ, ಅಂದ್ರೆ ಯುದ್ಧದ ಕರೆಯೋಲೆ ಅಂತ ಕನ್ಸಿಡರ್ ಮಾಡಿ ಇಮಿಡಿಯೇಟ್ ಆಗಿ ಯುದ್ಧಕ್ಕೆ ನಾವು ಸನ್ನದ್ಧರಾಗ್ತೀವಿ. ಅದಕ್ಕೆ ಯಾರ ಅಪ್ಪಣೆನೂ ಕೂಡ ಬೇಕಾಗಿಲ್ಲ. ಅಂದ್ರೆ ಒಂದು ಯುದ್ಧವನ್ನ ಸಾರಬೇಕು ಅಂದ್ರೆ ಪ್ರಪಂಚದ ಎದುರುಗಡೆ ಹೋಗಿ, ದೊಡ್ಡ ದೊಡ್ಡ ರಾಷ್ಟ್ರಗಳ ಎದುರುಗಡೆ ಹೋಗಿ, ಅಥವಾ ಇಂಟರ್ನ್ಯಾಷನಲ್ ಕೋರ್ಟು ಮತ್ತೆ UNO ಈ ತರದ ಒಂದು ಆರ್ಗನೈಸೇಷನ್ಗಳ ಮುಂದೆ ಹೋಗಿ ಅಲ್ಲಿ ಸಾಕ್ಷಿಗಳನ್ನ ಸಬ್ಮಿಟ್ ಮಾಡಿ, ನೋಡಿ ಇವರೇ ನಮಗೆ ಹೊಡೆದಿದ್ದು, ಇವರೇ ನಮಗೆ ಹೊಡೆದಿದ್ದು ಅಂತ ಬಾಯ್ ಬಡ್ಕೊಂಡು ಅವರೆಲ್ಲ ಪರ್ಮಿಷನ್ ಕೊಟ್ಟ ಮೇಲೆ ನಾವು ಯುದ್ಧವನ್ನ ಮಾಡಬೇಕಾಗತ್ತೆ. ಸೊ ಇಂಥ ಸನ್ನಿವೇಶ ಈ ಭಾರತಕ್ಕಿತ್ತು, ಭಾರತಕ್ಕಿದೆ. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಯಾವುದೇ ಆರ್ಗನೈಸೇಷನ್ನ ಮುಂದೆ, ಯಾರದೇ ದೊಣ್ಣೆ ನಾಯಕನ ಮುಂದೆ ಹೋಗಿ ನಿಂತ್ಕೊಂಡು ಭಾರತ ಯಾವುದೇ ಎವಿಡೆನ್ಸ್ ಅನ್ನ ಕೊಟ್ಟು ಅದಕ್ಕೆ ಹೇಳಬೇಕಾಗಿಲ್ಲ. ಭಾರತಕ್ಕೇನಾದ್ರೂ ಇದೊಂದು ಉಗ್ರ ಚಟುವಟಿಕೆ ಪಾಕಿಸ್ತಾನದ ಕೈವಾಡ ಇದೆ ಅಂತ ಗೊತ್ತಾದ್ರೂ ಕೂಡ ಇಮಿಡಿಯೇಟ್ ಆಗಿ ಅವರು ರಿವೆಂಜ್ಗೋಸ್ಕರ ಪಾಕಿಸ್ತಾನದ ಮೇಲೆ ಯಾವುದೇ ದಾಳಿಯನ್ನ ಕೂಡ ಮಾಡಬಹುದು. ಅದಕ್ಕೆ ಬೇಕಾದ್ರೆ ಅವರು ರಿಯಾಕ್ಟ್ ಮಾಡಂಗಿದ್ರೆ ಪಾಕಿಸ್ತಾನದವರು ಕೂಡ ರಿಟಾಲಿಯೇಷನ್ ಮಾಡ್ಕೊಂಡು ಅವರು ಕೂಡ ವಿರುದ್ಧವಾಗಿ ಯುದ್ಧ ಮಾಡೋದಕ್ಕೆ ರೆಡಿ ಆದ್ರೂ ಚಿಂತೆ ಇಲ್ಲ. ಒಟ್ಟಿನಲ್ಲಿ ಭಾರತ ಮಾತ್ರ ಇನ್ಮೇಲೆ ಡೈರೆಕ್ಟ್ ವಾರ್ಗೆ ಕರೆಯನ್ನ ಕೊಟ್ಟೆ ಕೊಡ್ತೀವಿ, ಯಾರ ಅಪ್ಪಣೆನೂ ಕೂಡ ನಾವು ಕೇಳೋದಿಲ್ಲ ಅನ್ನೋ ಒಂದು ದಿಟ್ಟ ನಿರ್ಧಾರವನ್ನ, ಖಂಡಿತವಾಗ್ಲೂ ಇದೊಂದು ದಿಟ್ಟ ನಿರ್ಧಾರ ಅನ್ನೋದಕ್ಕೆ ಎರಡು ಮಾತೇ ಇಲ್ಲ. ಸೊ ಹಾಗಾಗಿ ಇದೊಂದು ದಿಟ್ಟ ನಿರ್ಧಾರವನ್ನ ಇವತ್ತಿನ ಕೇಂದ್ರ ಸರ್ಕಾರ ತಗೊಂಡಿದೆ. ಇದಕ್ಕೆಲ್ಲ ನಾವೆಲ್ಲ ಸಪೋರ್ಟ್ ಮಾಡಬೇಕು. ಆಮೇಲೆ ಇದು ಗುಡ್ ಫಾರ್ the nation. ಒಂದು ದೇಶ ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ ಅಂದಾಗ ಇಂಥ ಒಂದು ಕೃತ್ಯಗಳನ್ನ ನಡೆಸಿ ನಡೆಸಿ ಪಾಕಿಸ್ತಾನ ದೇಶದ ಆಂತರಿಕ ಭದ್ರತೆಯ ವಿಚಾರವನ್ನ ಪ್ರಪಂಚದ ಎದುರುಗಡೆ ಒಂದು ಡಿಸ್ಟರ್ಬ್ ಅನ್ನ ಮಾಡ್ತಾ, ಜೊತೆಗೆ ಒಳಗಿರುವಂತಹ ಪ್ರಜೆಗಳು ಮತ್ತೆ ಇಲ್ಲಿ ನಡೆಯುವಂತಹ ಉದ್ಯಮಗಳು, ಬೇರೆ ದೇಶದಿಂದ ಬರುವಂತಹ ಇನ್ವೆಸ್ಟ್ಮೆಂಟ್ಗಳಿಗೂ ಕೂಡ ಒಂಥರ ಕತ್ರಿಯನ್ನ ಹಾಕುವಂತಹ ರೀತಿಯಲ್ಲಿ ವರ್ತಿಸ್ತಾ, ಒಟ್ಟಿನಲ್ಲಿ ಭಾರತದ ಏಳಿಗೆಯನ್ನ ಸಹಿಸಕ್ಕಾಗದೆ ಭಾರತ ಯಾವತ್ತೂ ಕೂಡ ಮುಂದುವರಿಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಅದು ಪ್ರಯತ್ನವನ್ನ ಮಾಡ್ತಾ ಬರ್ತಾ ಇದೆ. ಅದಕ್ಕೆ ಇಲ್ಲಿಯ ಮುಸಲ್ಮಾನರ ಸಪೋರ್ಟ್ ಕೂಡ ಸಿಕ್ಕಾಪಟ್ಟೆ ಇದೆ.
ಸೊ ಯಾಕಂದ್ರೆ ಇಲ್ಲಿ ಲೋಕಲ್ ಸಪೋರ್ಟ್ ಇಲ್ದೇನೆ ಅವ್ರೇನು ಅಷ್ಟೊಂದು ಮೆರೆಯೋದಿಕ್ಕಾಗಲ್ಲ. ಬಟ್ ಇಲ್ಲಿಯ ಹಲವಷ್ಟು ಮುಸಲ್ಮಾನರು ಅವರಿಗೆ ಸಪೋರ್ಟ್ ಮಾಡಬೇಕು ಅಂತಾನೆ ಕುತ್ಕೊಂಡು ಕಾಯ್ತಾ ಇದ್ದಾರೆ. ಎಲ್ರು ಅಂತ ಹೇಳಕ್ಕಾಗಲ್ಲ, ಬಟ್ ಖಂಡಿತವಾಗ್ಲೂ ಅಂಥವರ ಸಂಖ್ಯೆ ಇಲ್ಲಿ ಜಾಸ್ತಿ ಆಗಿರೋದ್ರಿಂದನೇ ಈ ತರದ ಪರಿಣಾಮಗಳು, ವ್ಯತಿರಿಕ್ತ ಪರಿಣಾಮಗಳು ಭಾರತದ ಮೇಲೆ ಆಗ್ತಾ ಇದೆ. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಇದ್ಯಾವುದು ಆಗ್ಬಾರ್ದು ಅಂದ್ರೆ ಇವತ್ತಿನ ಕೇಂದ್ರ ಸರ್ಕಾರ ಏನೊಂದು ನಿರ್ಧಾರವನ್ನ ತಗೊಂಡಿದೆಯೋ ಅವ್ರು ಗಟ್ಟಿಯಾಗಿ ನಿಲ್ಬೇಕು. ಮುಂದೆ ಈ ಸರ್ಕಾರ ಹೋಗಿ ಬೇರೆ ಸರ್ಕಾರಗಳು ಬಂದ್ರು ಕೂಡ ಅವರು ಕೂಡ ಇದೇ ರೀತಿಯ ಒಂದು ಹೆಜ್ಜೆಯನ್ನ ಇಟ್ಟಾಗ ಮಾತ್ರ ವೈರಿ ರಾಷ್ಟ್ರಗಳಿಗೆ ಒಂದು ಸಂದೇಶವನ್ನ ರವಾನಿಸಿ ಅವರ ಎದೆಯಲ್ಲಿ ನಡುಕ ಬರೋ ತರ ನಾವು ಮಾಡಬಹುದೇ ಹೊರತಾಗಿ ಮಿಕ್ಕಂತೆ ಏನನ್ನು ಕೂಡ ಮಾಡೋದಿಕ್ಕಾಗಲ್ಲ. ಅವಾಗ ಅವ್ರು ಬರ್ತಿರ್ತಾರೆ, ಅವರು ನಿರಾಯುಧರ ಮೇಲೂ ಕೈ ಮಾಡ್ತಾರೆ, ಹೇಡಿಗಳ ತರ ನಿರಾಯುಧರ ಮೇಲೆ, ಪ್ರಜೆಗಳ ಮೇಲೆ, ಮಕ್ಕಳ ಮೇಲೆಲ್ಲ ಒಂದು ದಾಳಿಯನ್ನ ಮಾಡ್ತಾರೆ, ಅವ್ರನ್ನ ಸಾಯಿಸ್ತಾರೆ, ಓಡೋಗ್ಬಿಡ್ತಾರೆ, ಮುಗೀತು. ಮತ್ತೆ ಅವ್ರನ್ನ ಯಾವತ್ತು ಹುಡುಕೊಂಬಂದು ಅವರಿಗೆ ನಾವು ಶಿಕ್ಷೆ ಕೊಡೋ ಅಷ್ಟರಲ್ಲಿ ಅವನಿಗೆ ವಯಸ್ಸಾಗಿರುತ್ತೆ. ಸೊ ಈ ರೀತಿಯ ಎಲ್ಲ ಒಂದು ಅಸಂಬದ್ಧತೆಗಳನ್ನ ತಪ್ಪಿಸ್ಬೇಕು ಅಂತ ಇವತ್ತಿನ ಒಂದು ನಿರ್ಧಾರ, ಇವತ್ತಿನ ಒಂದು ಕೇಂದ್ರ ಸರ್ಕಾರದ ನಿರ್ಧಾರ ತುಂಬಾ ಒಳ್ಳೇದು ಅಂತ ನನಗನ್ನಿಸ್ತಾ, ನನಗೆ ಅಂತಲ್ಲ, ಇಡೀ ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಕೂಡ ಇದೊಂದು ಒಳ್ಳೆಯ ನಿರ್ಧಾರ ಅಂತ ಖಂಡಿತವಾಗ್ಲೂ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀಡೋಣ ಅಂತ ಈ ವಿಡಿಯೋ ಮಾಡಿದೆ. Thank you.